ಸರ್, ಇನ್ನು ಕಾಲೇಜ್ ಸ್ಟೋರಿ ಅಂತಂದ್ರೆ ನೀವೊಂದು ಬೆಂಚ್ ಮಾರ್ಕ್ ಸೆಟ್ ಮಾಡ್ಬಿಟ್ಟಿದ್ದೀರಾ ಪ್ರೇಮಲೋಕದಲ್ಲೇ. ಸೊ ನಿಮ್ ಮುಂದೆ ಯಾರು ನಿಲ್ಲಕ್ ಸಾಧ್ಯ ಇಲ್ಲ. ಬಟ್ ಇಂಥ ಹೊಸ ಹುಡುಗರು ಮಾಡಿದಾಗ ಎಬಡೆಯ ನಾನು ಆಗ್ಲೇ ಮಾಡ್ಬಿಟ್ಟಿದ್ದೀನಿ ಇದೆಲ್ಲ ಅಂತ ಅನ್ಸುತ್ತಾ ಅವ್ರದ್ದೆಲ್ಲ ಇದ್ ನೋಡಿದಾಗ, ಅಥವಾ ಇಲ್ಲ ಇವರಿಂದ ನಾನು ಕಲಿಯೋದಿದೆ?
ನಮ್ಗೆ ಅದೆಲ್ಲ ಅದು ಯಾವತ್ತೂ ಕಂಪೇರೇ ಮಾಡಕ್ ಹೋಗೋದಿಲ್ಲ.
ಹಾ ಸರ್,
ಅದು ಆಗೋಯ್ತು, ಅದೆಲ್ಲ ಆಗೋಯ್ತು.
ಹೌದು,
ಇವತ್ತು ಜನ್ರೇಷನ್ಸ್ ಎಲ್ಲ ಬದಲಾಗಿದೆ.
ಹಾ,
ಹಂಗೆ ನೋಡೋಕೆ ಅವನು ಎಂಥ ಡ್ಯಾನ್ಸರ್ ಅವನು, ನೀವು ಅನ್ಸೋದಿಲ್ಲ ಫಸ್ಟ್ ಪಿಕ್ಚರ್ ಡ್ಯಾನ್ಸರ್ ಅಂತ ಅನ್ಸೋದಿಲ್ಲ.
ಹೌದು
We were not very good dancers at that time. ನಾವು technically we used to escape, but he's really good dancer and he puts his efforts.
ಹೌದು
ನಮಗೆ ಖುಷಿ ಆಗೋದು when a person puts his efforts. It does not ಸುಮ್ಮನೆ ಬೊಡಾಫೆ ಮಾಡಬಾರ್ದು.
ಹೌದು
ಸಿನಿಮಾಗೆ you should first respect cinema, because lakhs of people are going to watch you tomorrow.
ಹೌದು, Yeah,
So knowingly, unknowingly something can go wrong, you don't do it properly, but knowingly should never do a mistake on screen, because you should respect the people.
ಹೌದು,
ಜನನ ಗೌರವಿಸ್ಬೇಕು ನಾವು. ಅವ್ರು ನಮ್ಮ ಬಂದು ನಾಳೆ ಸ್ಕ್ರೀನ್ ನೋಡ್ತಾರೆ, ನಾವು ಚೆನ್ನಾಗಿ ಮಾಡಿರ್ಬೇಕು, ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇರುತ್ತಲ್ಲ, that is the first victory sign of a person. ಅದು ಅವ್ನು ಮಾಡಿದಾನೆ, ಅವನು ಆ ಎಫರ್ಟ್ ಹಾಕಿದ್ದಾನೆ ಅವನು.
ಹೌದು,
ಅವನು ಜನಾರ್ದನ್ ರೆಡ್ಡಿ ಮಗನ್ ಥರ ಎಲ್ಲೂ ಬರಲಿಲ್ಲ ನಮಗೆ.
ಬರ್ಲಿಲ್ಲ.
ನಾವು we never felt that also.
ಹೌದು,
ದೊಡ್ಡವ್ರ ಮಗ, ಪೊಲಿಟಿಷಿಯನ್ ಮಗ, ಅದೆಲ್ಲ ನಮಗೆ ತೋರಿಸಿ ನಾನು ಅಲ್ಲೇ ತಲೆ ಮೇಲೆ ಹೊಡಿತಿದ್ದೆ, ಅದು ಬೇರೆ ವಿಷಯ.
ಹಾ, ನೀವು ಮುಲಾಜು ಇಡಲ್ಲ. ಹೌದು
ಅಲ್ಲ, ಅವನ ಹತ್ರ ಎಲ್ಲೂ ಒಂದ್ ದಿವಸನೂ he never behaved, and he took his time.
ಹೌದು, Yes
And the cinema needs a good package.
Yes,
He surrounded by good package of technicians, good package of artist, packed up well all sides. So it's a DTS studio packup, sounding packup ತರ is well packed from all sides, from the director who loves him like a brother more or less, and Devesriprasad also.
ಹೌದು ಹೌದು
ಧನ್ಯವಾದ. ಅಂದ್ರೆ ಅವ್ರಿಗೆ Devesriprasad ನಾನು ಯಾವಾಗಲೂ ನೋಡಿದ ತಕ್ಷಣ the man enters it's there is one lightning speed,
ಹೌದು
lightning speed and always honest at his job, very honest. ಅವ್ನ ಕೆಲಸದಲ್ಲಿ ತುಂಬ ಶಿಸ್ತಿಂದ ಕೆಲಸ ಮಾಡ್ತಾರೆ. He wants to give life. So ಈ ಸಿನಿಮಾದಲ್ಲಿ there is life and there is liveliness here, and Sreeleela ಒಂದು ಅದೊಂದು ಧಮಾಕ, ಅದು ಬಂದ್ರೆ ಒಂದು ಧಮಾಕ ಅನ್ಸುತ್ತಲ್ಲ.
ಹೌದು, ಬಿಜಿಲಿ.
ಸೊ ಎಲ್ಲ ಪ್ಯಾಕ್, ವೆಲ್ ಪ್ಯಾಕ್ಡ್ ಇದು. ಅದ್ರ ಮಧ್ಯೆ ಎಮೋಷನಲ್, ಅಂಡರ್ಲೈನ್ ಎಮೋಷನಲ್ ನಾನು, ಅಂಡರ್ ಪ್ಲೇ ನಮ್ದು, ಇವರೆಲ್ಲ ಮೇಲೆ.
ನಿಮ್ದು.
So all layers been covered up well on the screen ಅಂತ ಅನ್ಸುತ್ತೆ.
ಓಕೆ ಓಕೆ ಇನ್ನು Kireeti, ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಹೇಗೆ ನಿಮ್ಮನ್ನ ಮೋಲ್ಡ್ ಮಾಡಿದ್ದಾರೆ? ನಾನು ಕೇಳ್ಪಟ್ಟೆ ನಿಮ್ಗೂ ಅವ್ರಿಗೆ ಒಳ್ಳೆ ಕೆಮಿಸ್ಟ್ರಿ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹಾಗಾಗಿ ಔಟ್ಪುಟ್ ಚೆನ್ನಾಗಿ ಬಂದಿದೆ ಅಂತ. ಡೈರೆಕ್ಟರ್ ಬಗ್ಗೆ ವಿಶೇಷವಾಗಿ ಹೇಳೋದಾದ್ರೆ?
ಅಂದ್ರೆ ಸರ್, ನಾವು ಆಕ್ಚುಲಿ ತುಂಬಾ ಒಳ್ಳೆ ಡೈರೆಕ್ಟರ್ ಸರ್ ಅವರು.
ಹಾ
ಪುನೀತ್ ಸರ್ ಅವ್ರು ಹೇಳಿರುವಂತ ಮಾತು, ಅವ್ರು ನಂಬಿರುವಂತ ವ್ಯಕ್ತಿ ನಿರ್ದೇಶಕರಾಗಿ ಅವರು ತುಂಬಾ ಎತ್ತರಕ್ಕೆ ಬೆಳೀತಾರೆ ಅಂತ ಹೇಳಿ ಜೀವನದಲ್ಲಿ.
ಹಾ ಹಾ ಹೌದು
ಸೊ ನಮ್ಮ ಪ್ರಯಾಣ ಸ್ಟಾರ್ಟ್ ಆದಾಗ ಫಸ್ಟ್ ಮೀಟಿಂಗ್ ಅಲ್ಲೇ ನನ್ಗೆ ಗೊತ್ತಾಯ್ತು ಸರ್, ಅವ್ರು ತುಂಬಾ ಎತ್ತರಕ್ಕೆ ಹೋಗ್ತಾರೆ ಅಂತ ಹೇಳಿ.
ಹ್ಮ್ ಹೌದು ಹೌದು
ಅವ್ರಿಗಿರುವಂತ ತಿಳುವಳಿಕೆ ಚಿತ್ರರಂಗದ ಮೇಲೆ, ಚಿತ್ರಗಳ ಬಗ್ಗೆ ಆಗಿರ್ಬೋದು, ಇಂಟರ್ನ್ಯಾಷನಲ್ ಫಿಲ್ಮ್ಸ್ ಬಗ್ಗೆ ಆಗಿರ್ಬೋದು, ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು.
ಹ್ಮ್ ಹೌದು.
ಸೊ ನಾನು ಅವತ್ತೇ ಅನ್ಕೊಂಡೆ, ಒಳ್ಳೆ ಚಿತ್ರ ಮಾಡ್ತೀವಿ ನಾವು ಇಬ್ಬರು ಸೇರಿದ್ರೆ ಅಂತ ಹೇಳಿ.
ಓಕೆ
ಸೊ ಅದರ ತರಾನೇ ಒಳ್ಳೆ ಚಿತ್ರ ಮಾಡಿದ್ವಿ ಅಂತ ಹೇಳಿ ನಾನು ನಂಬ್ತಾ ಇದ್ದೇನೆ.
ಓಕೆ
ಆಕ್ಚುಲಿ ಸಿನಿಮಾಕ್ಕೋಸ್ಕರ ಆಲ್ಮೋಸ್ಟ್ 3 ವರ್ಷ ತ್ಯಾಗ ಮಾಡಿದ್ದಾರೆ ಸರ್ ಅವರು.
ಹ್ಮ್
ಫಿಲ್ಮ್ ಮೇಕಿಂಗ್ ಪ್ರಾಸೆಸ್ ಅಲ್ಲಿ ನನಗಾಗಿರೋ ಇಂಜುರಿಯಿಂದ ಆಲ್ಮೋಸ್ಟ್ 1 ಇಯರ್ ತಡ ಆಯ್ತು ಶೂಟಿಂಗ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಒಬ್ಬ ಡೈರೆಕ್ಟರ್ಗೆ ಎಷ್ಟು ಬೇಗ ಸಿನಿಮಾ ಹೊರಗೆ ಬಂದ್ರೆ ಅಷ್ಟು ರಿಸೆಪ್ಷನ್ ಸಿಗುತ್ತೆ, ಇಮಿಡಿಯೇಟ್ ಆಗಿ ಅವ್ರ ಕೆರಿಯರ್ ಮುಂದೆ ಹೋಗುತ್ತೆ ಸರ್.
ಓಕೆ
ಬಟ್ ನನ್ನಿಂದ ಒಂದು ವರ್ಷ ತಡ ಆಗಿ ತುಂಬಾ ತೊಂದರೆ ಆಯ್ತು ಪಾಪ ಅವ್ರಿಗೂ.
ಹೌದು. ಹಾಂ
ಒಳ್ಳೆ ರಿಸಲ್ಟ್ ಬಂದ್ರೆ ಖುಷಿ.
ಓಕೆ.
ಅದೇ ಅದೇ
ಬಟ್ ನಿಮಗೆ ರವಿ ಸರ್ ತಂದೆ ಪಾತ್ರ ಮಾಡ್ತಿದ್ದಾರೆ ಅಂತ ಅಂದಾಗ ಟೆನ್ಷನ್ ಆಯ್ತಾ? ಹೇಗೆ ಅವ್ರು ಹೇಗೆ ಫೇಸ್ ಮಾಡೋದು?
ಸರ್, ಅಷ್ಟು ದೊಡ್ಡ ಆಕ್ಟರ್ ಜೊತೆ ಮಾಡೋದು ಸುಲಭವಾದಂತ ವಿಷಯ ಅಲ್ಲ ಸರ್. ಅವ್ರ ಬಗ್ಗೆ ತುಂಬಾ ಕೇಳ್ಪಟ್ಟೆ ಸರ್.
ಹೌದು.
ನನ್ನ ಹತ್ರ ಇರುವಂತ ವ್ಯಕ್ತಿಗಳು ಹೇಳಿದ್ದೊಂದೇ ಸರ್, ಸಿನಿಮಾನ ಸರ್ ಪ್ರೀತಿಸೋರಷ್ಟು ಯಾರು ಪ್ರೀತಿಸಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್ ಯಾರು? ಹೌದು.
ಅಷ್ಟು ಪ್ಯಾಷನ್ ಇಂದ ಮಾಡ್ತಾರೆ.
ಹೌದು.
ಅವ್ರ ಜೀವನ ಮಾಡಿದ್ದೆ ಚಿತ್ರರಂಗಕ್ಕೋಸ್ಕರ, ಚಿತ್ರಗಳಿಗೋಸ್ಕರ. ಅದ್ಭುತವಾದಂತ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡ್ಬೇಕು ಜನಗಳಿಗೆ ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡ್ದಾಗ ಚಿತ್ರಗಳನ್ನ ಅಂತ ಹೇಳಿ.
ಮಾಡ. ಹ್ಮ್.
ಸೊ ಅಷ್ಟು ಪ್ಯಾಷನ್ ಇರೋ ವ್ಯಕ್ತಿ ಸೆಟ್ ಅಲ್ಲಿ ಇದ್ದಾಗ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕಾಗಿರತ್ತೆ ಸರ್. ಸೊ ಎಚ್ಚರದಿಂದಾನೇ ಮಾಡಿದ್ ನಾವು.